ಫಸ್ಟ್ ಟೈಮ್ ನಮ್ಮಪ್ಪ ಜೀನ್ಸ್ ಪ್ಯಾಂಟ್ ಹಾಕಿರೋದು.
ಓಹೋ, ನಾನು ಅದೇ ಸ್ಕೂಲಲ್ಲಿ ಹೆಡ್ ಮಾಸ್ಟ್ರು.
ನನ್ಗಿದೆ ಫಸ್ಟ್ ಟೈಮ್ ಮೆಟ್ರೋಲ್ ಹೋಗ್ತಾ ಇರೋದು. ಅದಕ್ಕೆ ಇಷ್ಟು ಹಳೆ ಹೋಟ್ಲು ಕರ್ಕೊ ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ.
ವೇಸ್ಟ್ಗೂ ವೇಸ್ಟ್ ಬಾಡಿ, ಬರೀ ಹೆಸರಿಗಷ್ಟೇ ತಮ್ಮ. ರವಾ ವಡೆ ಬಂದಿದೆ, ಉಪ್ಪಿಟ್ಟು ಕೇಸರಿ ಬಾತ್ ಬಂದಿದೆ.
ಟಿಕೆಟ್ ತಗೊಳ್ದಿರ ಬಂದ್ರೆ ಅಲ್ಲಿ ಲಾಕ್ ಹಾಕ್ಬಿಡ್ತೀವಿ.
Attention, please. Banda masterpiece.
Hi hello ನಮಸ್ಕಾರ ಎಲ್ರಿಗೂ, welcome and welcome back to my YouTube channel. ಇವತ್ತಿನ ನನ್ನ ಡೈಲಿ ಬ್ಲಾಗ್ ಸೀರೀಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಏನು ಬ್ಲಾಗ್ ಅಂತ ಆಮೇಲೆ ಹೇಳ್ತೀನಿ, ಬಟ್ ಖುಷಿಯಾಗಿರೋ ವಿಷಯ ಏನಪ್ಪ ಅಂತಂದರೆ ಗೈಸ್, ನನ್ನ ಲೈಫಲ್ಲೇ ಫಸ್ಟ್ ಟೈಮು ನಮ್ಮಪ್ಪ ಜೀನ್ಸ್ ಪ್ಯಾಂಟ್ ಹಾಕಿರೋದು. ರೆಡಿ? ಏನು ಸಮಾಚಾರ
ಏನಿಲ್ಲಪ್ಪ, ಎಲ್ಲ ಹೇಳಪ್ಪ.
ಗೈಸ್? ಹೆಂಗೆ ಹ್ಯಾಂಡ್ಸಮ್ ಹ್ಯಾಂಡ್ ಈ ಕಡೆ ಬನ್ನಿ ಗೈಸ್. ಫಸ್ಟ್ ಟೈಮ್ ನಮ್ಮಪ್ಪ ಜೀನ್ಸ್ ಪ್ಯಾಂಟ್ ಹಾಕಿರೋದು. ಹೆಂಗ್ ಕಾಣ್ತಿದೆ? ಸಗಲಾಗಿ, ನಿಜವಾಗ್ಲೂ ಸಗಲಾಗಿ ಕಾಣ್ತಿದೆ. ಹೇಳಿ ಹೆಂಗನ್ಸಿದೆ ನೋಡಿ?
ಇದೇಪ್ಪ, ನಿನ್ ಖುಷಿ ಆದ್ರೆ ನನ್ ಖುಷಿ.
ಈ ಥರ ಟೀ ಶರ್ಟ್ ಎಲ್ಲ ಹಾಕೊಂಡು ಹಿಂಗೆಲ್ಲ ನಾನು ನೋಡೇ ಇಲ್ಲ ನಮ್ಮ ಅಪ್ಪನ. ನಾನು ಇದುವರೆಗೂ ಇಷ್ಟು ವರ್ಷ ಆಯ್ತು, ಒಂದು ದಿವಸ ನೋಡಿಲ್ಲ.
ನಮ್ಮ ಮಮ್ಮಿ ಮಾಡ್ತಿರೋದು ಏನು?
ನನ್ನ ಜೀವಮಾನದಲ್ಲಿ ಯಾವತ್ತೂ ಹಾಕಿಲ್ಲ.
ನಮ್ಮಮ್ಮ ಹೇಳಿ, ಅಂದ್ರೆ ನಾನು ಜೀನ್ಸ್ ಪ್ಯಾಂಟ್ ಹಾಕೊಳ್ಳಿ ಅಂತಂದೆ, ಬಟ್ ನಮ್ಮಮ್ಮ ಹಿಂಸೆ ಮಾಡಿ ಹಾಕ್ಸಿರೋದು ಅವ್ರಿಗೆ.
ಆ?
ನಿನ್ ಗಂಡನ ಹತ್ರ ನೋಡಿದೆ ಯಾವತ್ತಾರು?
ಮನೆ ನೋಡಿ ನನ್ನ ಮಗ ನಾಯಿ ಇಲ್ಲ ಅಂತ ತಿಳ್ಕೊಂಡವನು ಅವನು.
ಏ, ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ಚೆನ್ನಾಗಿ ಕಾಣಿಸ್ತಿದ್ದಾರೆ.
ತಡೀರಿ, ನೋಡಿದ್ದೆ ಇವ್ರನ್ನ ಯಾವತ್ತಾರ ಥರ? ಹ್ಯಾಂಡ್ಸಮ್ ಹಂಕ್ ಮರಾದ್ ಲುಕ್ಸ್ ಗ್ರೇಟ್. ಗೈಸ್, ನಮ್ಮಪ್ಪ ಹೆಂಗ್ ಕಾಣ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ನನಗೆ ಖುಷಿ ಆಗ್ತಿದೆ ನಿಜವಾಗ್ಲೂ, because ಇವ್ರು ಇದರೆಲ್ಲ ಡ್ರೆಸ್ಸೇ ಮಾಡ್ಸಲ್ಲ, ಸಾರಿ, ಇವ್ರು ಇದರೆಲ್ಲ ಡ್ರೆಸ್ಸೇ ಮಾಡ್ಕೊಳಲ್ಲ. I mean jeans pant ಅವೆಲ್ಲ ಹಾಕೋದೆಲ್ಲ, ಬರೀ ಫಾರ್ಮಲ್ ಪ್ಯಾಂಟು ಫಾರ್ಮಲ್ ಶರ್ಟ್ ಅಷ್ಟೇ. ಬಟ್ ಇವತ್ತು ಏನು ಕಾಲರ್ ಟೀ ಶರ್ಟು ಮತ್ತು ಈ ಥರ ಜೀನ್ಸ್ ಪ್ಯಾಂಟ್ ಹಾಕಿರೋದು ಖುಷಿ ತಂದಿರೋ ವಿಷಯ. ಅವನೊಬ್ಬ ಇಲ್ಲ, ಅವನೇ ವೇಸ್ಟ್ಗೂ ವೇಸ್ಟ್ ಬಾಡಿ, ಬರೀ ಹೆಸರಿಗಷ್ಟೇ ತಮ್ಮ.
ಅವನೇನ್ ಮಾಡ್ದ ನಿಂಗೆ ಪಾಪ? ಅವ್ನ ಪಾಡ್ಗ ಅವನಿರ್ತಾನೆ.
ಇರಿಟೇಷನ್.
ಅವನು ನೀನು ಇರಿಟೇಷನ್. ಅವನೇನ್ ಮಾಡ್ತಾನೆ ಪಾಪ, ಅವನಿಗೆ ಹೋಗ್ತೀಯಾ? ಇರಿಟೇಷನ್ ಇರಿಟೇಷನ್ ಅಂತ.
ಓ, ನಮ್ಮಮ್ಮ ವಾಚ್ ಹಾಕೊಂತವ್ರೆ. ಅರ್ಮಾನಿ. ಏನ್ ಮಮ್ಮಿ ಇವೆಲ್ಲ?
ಹೌದು, ನಮ್ಮ ಮೈದಾ ಕೊಡ್ಸಿರೋದು, ಅದಕ್ಕೆ ಹಾಕೊಂಡೆ.
ಗೈಸ್ ಗೈಸ್, ನಮ್ಮ ಪಪ್ಪ ತಂದು ಕೊಟ್ಟಿದ್ದು ವಾಚ್ ಇದು, ಅರ್ಮಾನಿ.
ಅದು ಮಾಡಿ.
ನಮ್ಮಮ್ಮ ಅರ್ಮಾನಿ ಹಾಕೊಂಡು ಹೋಗ್ತಾರೆ ನೋಡಿ. ನಾವೆಲ್ಲ ಹೋಗ್ತಿರೋದು ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳಿಲ್ಲ. ಏನು ಗೊತ್ತಾ, ನಮ್ಮಪ್ಪ ಅಮ್ಮನ ಫಸ್ಟ್ ಟೈಮು ಮೆಟ್ರೋಲ್ ಕರ್ಕೊಂಡು ಹೋಗ್ತಾಯಿನಿ. ಅವ್ರು ಇಷ್ಟು ವರ್ಷ ಆಯಿತು ಮೆಟ್ರೋಲಿ, ಮೀನ್ ಮೆಟ್ರೋ ಬಂದು ಎಷ್ಟು ವರ್ಷ ಆಯಿತು, ಒಂದು ದಿವಸ ಹೋಗಿಲ್ಲ. ಸೊ ಅಲ್ಲಿಂದ ಹೋಗಿ ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ತೋರಿಸ್ತೀನಿ ವ್ಲಾಗಲ್ಲಿ ನೋಡಿ. ಸೊ ಇವಾಗ ನನ್ನ ತಮ್ಮನ್ನು ಕರೆದೆ, ಅವನು ಬರಲ್ಲ ಅಂತ ಅಂದ.
Hi mummy.
Hi.
ಖುಷಿ ಆಗ್ತಿದ್ಯಾ ಆಚೆ ಹೋಗ್ತಿರೋದು?
ಖುಷಿನೇ.
ಏನು ಖುಷಿ?
ನಾವಿಬ್ರು ಸೇರಿ ಇವತ್ತು ಆಚೆ ಹೋಗ್ತಾ ಇದ್ದೀವಿ.
ಗೈಸ್, ನಂಗೆ ಖುಷಿ ಆಗ್ತಿರೋದು ನಮ್ಮ ಅಪ್ಪಂದು. ಹ್ಯಾಂಡ್ಸಮ್ ಬಾಯ್.
52 ವರ್ಷದಲ್ಲಿ ಇವತ್ತೇ ಜೀವನದಲ್ಲಿ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕಿರೋದು ಮೊದಲನೇದು.
ಗೈಸ್.
ಅದು ನಿನ್ನ ಆಸೆಗೋಸ್ಕರ. ನಮ್ಮ ಆಸೆ ನೀನು ನೆರವೇರಿಸಲಿಲ್ಲ ಅಂದ್ರೆ ಬಿಡ್ತೀವಿ ಅವಾಗ ಅವಾಗ.
ನಮ್ಮಪ್ಪ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೋರೆ ಗೈಸ್.
ಆಶ್ಚರ್ಯ ಪಡೆಯಂತಿದ್ದೇನೆಲ್ಲ ಇದು. ಮಕ್ಕಳ ಆಸೆ ಅಂದ್ರೆ ತಂದೆ ಆಸೆ.
ಎಷ್ಟು ವರ್ಷ? 26 ವರ್ಷ ಆಯಿತು, ಇವತ್ತೇ ನೋಡ್ತಿರೋದು ಅಂತಂದ್ರೆ.
ಹೌದು, ಇವತ್ತೇ ಹಾಕಿರೋದು. ಇದು ನಿನ್ನ ಆಸೆ ನೆರವೇರಿಸಿರೋದು. ನಮ್ಮ ಆಸೆನ ಹಂಗೆ ನೆರವೇರಿಸಬೇಕು.
ಸೊ ಗೈಸ್, ಇವಾಗ ನಾವು ಮೂರು ಜನನು ಎಲ್ಲೆಲ್ಲಿ ಹೋಗ್ತೀವಿ, ಹೆಂಗ್ ಹೋಗ್ತೀವಿ, ಏನು ಮಾಡ್ತೀವಿ ಪ್ರತಿಯೊಂದು ತೋರಿಸ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖುಷಿನಾ?
ಖುಷಿ.
ಖುಷಿಯಾಗೆ.
ಹಾಂ, ಓಕೆ.
ಸಂಡೆ ಬರೋದೇ ಖುಷಿಗೋಸ್ಕರ.
ರಜೆ ಇತ್ತು. ಸೊ ರಜೆ ಇತ್ತು ಇವ್ರಿಗೆ, ಆಚೆ ಹೋಗಿ ಬರೋಣ, ಇವತ್ತೊಂದೇ ದಿವಸ ಟೈಮ್ ಸಿಗೋದು. ಸೊ ಆಚೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ರೈಟ್, ನೀವು ಬನ್ನಿ.
ನೀವು ಬನ್ನಿ. ಇವಾಗ ಜಸ್ಟ್ ಮೆಟ್ರೋ ಹತ್ರ ಬಂದಿದ್ದೀವಿ, ನಾನು, ನಮ್ಮಪ್ಪ, ನಮ್ಮಮ್ಮ. ಬೈತಾರಿ, ಬರೀ ಬೈತಾರಿ.
ಬೈಯೋದಲ್ಲ, ಇವತ್ತು ಬುದ್ಧಿವಾದ ಹೇಳ್ತಾ ಇರೋದು, ಹಿಂಗೆ ಹೆಂಗಿರ್ಬೇಕು ಅಂತ.
ಅದು ಈಗ ಆಚೆ ಬಂದಾಗ ಬುದ್ಧಿವಾದ, ಮನೇಲಿ ಹೇಳಿ ಬುದ್ಧಿವಾದ.
ಆಯ್ತು, ಖುಷಿ, ಆಯ್ತು, ಆಯ್ತು. ಏನು ಮಾತಾಡೋಕ್ಕಾಗಲ್ಲಲ್ವಾ?
ಓಕೆ. ಸೊ ಬನ್ನಿ, ಇವಾಗ ಆಚೆ ಮಾತು ಕೇಳಲ್ಲ, ಒಳಗಡೆ ಹೋಗಿ ಮಾತಾಡಿಸ್ತೀನಿ. ಇಬ್ರು ಫಸ್ಟ್ ಟೈಮ್ ಮೆಟ್ರೋ ಬರ್ತಾ ಇರಾ?
Metro first.
First time ಬರ್ತಾ ಇದೀವಿ ಮೆಟ್ರೋ.
ಗೈಸ್, ಇದು ಮೆಟ್ರೋ ಎಲ್ಲರಿಗೂ ನಾರ್ಮಲ್ ಇರ್ಬೋದು ನಿಮಗೆ, ಬಟ್ ಇವರಿಬ್ರಿಗೂ ಫಸ್ಟ್ ಟೈಮು. Because ಬರೀ ಗಾಡಿಲೇ ಓಡಾಡೋದು ನಮ್ಮ ಅಪ್ಪ ಅಮ್ಮ ಟೂ ವೀಲರ್ಲಿ. ಫಸ್ಟ್ ಟೈಮ್ ಮೆಟ್ರೋಲ್ ಬರ್ತಿದ್ದಾರೆ ಅಂತಂದ್ರೆ ಅದೊಂದು ದೊಡ್ಡ ವಿಷಯನೇ. ಇವ್ರಿಗೆ ದೊಡ್ಡ ವಿಷಯ ಆ್ಯಕ್ಚುಲಿ. ನಾವೆಲ್ಲ ಓಡಾಡಿದೀವಿ.
ನಿಜವಾಗಿ ನನ್ಗಿದೆ ಫಸ್ಟ್ ಟೈಮ್ ಮೆಟ್ರೋಲ್ ಹೋಗ್ತಾ ಇರೋದು.
ಹೆಂಗಿರುತ್ತೆ ಏನು ನೋಡಿಲ್ಲಲ್ಲ, ಇವ್ರಿಗೆ ಐಡಿಯಾನೇ ಇಲ್ಲ ಗೈಸ್ ಮೆಟ್ರೋ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಬನ್ನಿ ತೋರಿಸ್ತೀನಿ ಇವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ, ಇವ್ರಿಗೇನು ಅನ್ಸುತ್ತೋ ನೋಡ್ದ, ಇವ್ರಿಗೇನು ಅನ್ಸುತ್ತೆ, ಎಲ್ಲಿ ಹೋಗ್ತಾ ಇದೀವಿ ಎಲ್ಲಾನು ತೋರಿಸ್ತೀನಿ ಬನ್ನಿ. 3 ನ್ಯಾಷನಲ್ ಕಾಲೇಜ್ 180.
ಅದ ಟಿಕೆಟಾ?
ಇದು ನಿಂದು, ಇದು ನಿಮ್ದು.
ಇವತ್ತೇ ಪುರ್ಸೊತ್ತು ಮಾಡ್ಕೊಂಡು ಮೆಟ್ರೋದಲ್ಲಿ ಹೋಗ್ತಾ ಇರೋದು, ಅದು ನನ್ನ ಮಗನ ಸೇವಾ.
ಅಲ್ವಾ? ಅದು ಇಲ್ಲ ನೋಡ್ರಿ ಈ ತರ. ಅಯ್ಯಪ್ಪ, ಇನ್ನು ಎಷ್ಟೊತ್ತಿಗೆ ಬರುತ್ತೆ?
ಟ್ರೈನ್ ಇನ್ನೊಂದು ಅಲ್ಲ, ಅಲ್ಲಿ ಬೋರ್ಡ್ ಇದೆ ನೋಡು. ಇನ್ನೊಂದು 5 ನಿಮಿಷ, ಇನ್ನೊಂದು 5 ನಿಮಿಷದಲ್ಲಿ ಟ್ರೈನ್ ಬರುತ್ತೆ.
ಸಿಲ್ಕ್ ಇನ್ಸ್ಟಾ?
ಸಿಲ್ಕ್.
ಸಿಲ್ಕ್ ಇನ್ಸ್ಟಿಟ್ಯೂಟ್, ರೇಷ್ಮೆ ಸಂಸ್ಥೆ.
ರೇಷ್ಮೆ ಸಂಸ್ಥೆ.
ಯಾವುದು? ಗೊರಗುಂಟೆಪಾಳ್ಯ.
ಈ ಕಡೆ ಹೋಗೋದು.
ಹೆಂಗನ್ಸ್ತು ಇಲ್ಲಿ ನೋಡಿ?
ಚೆನ್ನಾಗಿದೆ ಅಲ್ವಾ? ಹಾಂ, ಯಾವತ್ತೂ ಬಂದಿರಲಿಲ್ಲ. ಹೌದಾ ಅಪ್ಪ, ನಿಜವಾಗಿ ಇಷ್ಟು ವರ್ಷ ಆಗೈತೆ ಮೆಟ್ರೋ ಬಂದು, ಬೆಂಗಳೂರಲ್ಲೇ ಇದ್ದೀವಿ, ಫಸ್ಟ್ ಟೈಮು.
ಎಲ್ಲದಕ್ಕೂ ಟೈಮ್ ಬೇಕು. ಬೆಳಗಾಯಿತು ಅಂದರೆ ಬರೀ ಸಂಪಾದನೆ ಸೇವೆ ಆಳನ್ನು.
ಇದೇನು ಮಹಿಳೆಯರು ಅಂತ ಇದೆ ಅಲ್ಲಿ.
ಅದು ಲೇಡೀಸ್ ಕೋಚ್, ಬರೀ ಲೇಡೀಸ್ಗೆ ಮಾತ್ರ.
ಹಾಂ ಹಾಂ, ನಾನು ಅಲ್ಲತ್ತಬೇಕಾ?
ಇಲ್ಲ, ಇಲ್ಲಿ ನಮ್ಮ ಜೊತೆನೇ ಹತ್ತು. ಇಲ್ಲಿ ನಿಂಗೆ ಬರೀ ಲೇಡೀಸ್ ಜೊತೆ ಹೋಗ್ಬೇಕಂದ್ರೆ ಲೇಡೀಸ್ ಜೊತೆ ಹೋಗು.
ಹ್ಞೂ, ಹಂಗೆ.
ಎಷ್ಟಿದ್ರು ಟ್ರೈನು?
ಇನ್ನು 4 ನಿಮಿಷ.
ಹೆಂಗೆ ಗೊತ್ತಾಗುತ್ತೆ ನಿಂಗೆ ಟೈಮಿಂಗ್ಸು?
ಸೊ ಗೈಸ್, ನಾವಿವಾಗ ನ್ಯಾಷನಲ್ ಕಾಲೇಜ್ಗೆ ಟಿಕೆಟ್ ತೊಗೊಂಡಿರೋದು. ಸೊ ಅಲ್ಲಿಂದ ಎಲ್ಲಿ ಹೋಗ್ತೀನಿ ಬನ್ನಿ ತೋರಿಸ್ತೀನಿ.
ವಾ,
ಆರಾಮಾಗಿ ಆರಾಮಾಗಿ, ಆ ಕಡೆ ಆ ಕಡೆ.
ಇದೇ.
ಹೆಂಗನ್ಸಿದೆ?
ಚೆನ್ನಾಗಿ ಅನಿಸ್ತಿದೆ. ಮೆಟ್ರೋ ಚೆನ್ನಾಗಿದೆ, AC ಈ ಥರ ಏರೋಪ್ಲೇನು ಇದು, ಈ ಥರ ಟ್ರೈನ್ ನಾನು ನೋಡಿಲ್ಲ.
ಹೆಂಗನ್ಸ್ತು?
ಚೆನ್ನಾಗಿ ಅನಿಸ್ತು. ರೀ, ಹೆಂಗ ಅನಿಸ್ತು ನಮ್ಮ ಮೆಟ್ರೋ?
ನಮ್ಮ ಮೆಟ್ರೋ, ನಮಗೋಸ್ಕರ ಮಾತ್ರ metro.
ಇದೇ ಫಸ್ಟ್ ಟೈಮ್ ಸೂರ್ಯ ಇಷ್ಟು ಚೆನ್ನಾಗಿ.
ಏನ್ ನಮ್ಮ ಅಪ್ಪ ಹೇಳ್ತಿದ್ರು Timings ಎಲ್ಲ ಕರೆಕ್ಟಾಗಿ
First time.
ಕರೆಕ್ಟ್
ಕರ್ಕೊಂಬರ್ತಾರೆ ಅಂತ.
Sunday is very good Sunday, super Sunday.
ಅಲ್ಲ? ಅಲ್ಲ ಸೂರ್ಯ, ಈ ತರ ಆರಾಮು ನಾನು ಒಂದಿನಕ್ಕೂ ಬಂದಿಲ್ವಲ್ಲ ಇದ್ರಲ್ಲಿ.
ನಿಂಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಬಂದಿಲ್ಲ ನೀನು.
ಭಾಳ ಖುಷಿ ಆಯಿತು.
ಆಯ್ತು ಸರಿ ಬನ್ನಿ ಹೋಗೋಣ.
ಹಾಗಾದ್ರೆ ನಾನು ಓಡಾಡೋದೇ ಕಮ್ಮಿ ಅಲ್ವಾ ಆಚೆ ಈಚೆ ಅದಕ್ಕೆ.
ಎಕ್ಸಾಕ್ಟ್ಲಿ. ನಿಂತು.
ಲಾಕ್ ಹಾಕ್ಬಿಡ್ತೀವಿ
ಹಾ
ಸೂರ್ಯ, ಟಿಕೆಟ್ ತಗೊಳ್ದಿರ ಬಂದ್ರೆ ಲಾಕ್ ಹಾಕ್ಬಿಡ್ತೀವಿ ಅಲ್ಲ?
ಹೆಂಗೆ
ಸೂಪರ್ ಮೆಟ್ರೋ.
ಕಮ್ಮಿ ಕಾಸಿತ್ತು, ಇವಾಗ ಜಾಸ್ತಿ ಕಾಸು ಮಾಡ್ಯಾರೆ.
ಹೌದಾ? ಎಷ್ಟು?
ಕಮ್ಮಿ ಇತ್ತು ಅದೇ, ಇವಾಗ ಎಷ್ಟು 185 ಮೂರು ಜನದಿಂದ. ಮುಂಚೆ ಎಲ್ಲ ಬಂದರೆ 120 ಆಗಿರೋದು.
ಹೌದಾ?
60 ರೂಪಾಯಿನ ಒಬ್ಬರಿಗೆ?
ಹಾಂ
ಎಷ್ಟು ಆರಾಮಾಗಿ ಕರ್ಕೊಂಡ್ ಬಂತ.
ಓ, ಕೊಡ್ಬೋದು ಬಿಡು, ತೊಂದರೆ ಇಲ್ಲ, ಕೊಡ್ಬೋದು.
ಕೊಡ್ಬೋದಾ?
60 ರೂಪಾಯಿ ಕೊಟ್ಟರೆ ಲಾಸ್ ಏನಿಲ್ಲ, ಕೊಡ್ಬೋದು.
ಆರಾಮಾಗಿ ಬಂದ್ವಲ್ಲ.
ಆ ಹಾರನ್ನು, ಶಬ್ದ, ಟ್ರಾಫಿಕ್ ಜಾಮು, ಇದರಲ್ಲೆಲ್ಲದಕ್ಕಿಂತ
ಹಾಂ ಹಾಂ
ಆರಾಮಾಗಿ ಬಂದ್ವಿ.
20-25 minutes.
ಇಷ್ಟು ವರ್ಷ ಬೆಂಗಳೂರಲ್ಲಿ ಇದ್ವಲ್ಲ, ಒಂದ್ ದಿನಕ್ಕೂ ಮೆಟ್ರೋಲ್ ಬಂದಿಲ್ಲ. ಇವತ್ತೇ ಫಸ್ಟ್ ಆಯ್ತು.
ಗಾಡೀಲಿ ಹೋಗೋಣ, ನಡ್ಕೊಂಡು ಹೋಗೋಣ?
ನಡ್ಕೊಂಡು ಹೋಗೋಣ, ಆರಾಮಾಗಿ ಎಲ್ಲ ನೋಡ್ಕೊಂಡು.
ಗೈಸ್, ಇಲ್ಲಿಂದ 750 ಮೀಟರ್ ಇದೆ, 1 ಕಿಲೋಮೀಟರ್ ಇಲ್ಲ. ಸೊ ಒಳ್ಳೆ ವಾಕಿಂಗ್ ಆಗುತ್ತೆ, ನೋಡ್ಕೊಂಡೆ ಹೋಗೋಣ.
ನ್ಯಾಷನಲ್ ಕಾಲೇಜ್ ಇದು.
ಅಲ್ವಾ?
ಹಾ,
ಓ, ಇದು ನ್ಯಾಷನಲ್ ಕಾಲೇಜ್ ಸ್ಟಾಪು.
ಎಲ್ಲಂತೆ ಕಾಲೇಜು?
ಸೊ ಬಸವನಗುಡಿಗೆ ಹೋಗ್ಬೇಕಂತಂದ್ರೆ ನ್ಯಾಷನಲ್ ಕಾಲೇಜ್ ಹತ್ರ ಇರೋ ಅಂತ ಒಂದು ಜಾಗ. ಮಮ್ಮಿ, ನಾವು ಎಲ್ಲಿ ಹೋಗ್ತಾ ಇರ್ಬೋದು?
ಎಲ್ಲಿ ಹೋಗ್ತಾ ಇದೀವೋ ಗೊತ್ತಿಲ್ಲ.
ಎಲ್ಲಿ ಹೋಗ್ತಿದ್ದೀವಿ ರೆಡಿ?
ನಮಗೇನಪ್ಪ ಗೊತ್ತು, ನೀನು ಕರ್ಕೊಂಡು ಹೋಗ್ತಾ ಇದೆಯಾ, ಬರ್ತಾ ಇದ್ದೀವಿ.
ಒಳ್ಳೆ ಅಥೆಂಟಿಕ್ ಪ್ಲೇಸ್ಗೆ.
ಹೇಳಿದ್ಯಾ? ಇಲ್ಲ.
ಅಥೆಂಟಿಕ್ ಪ್ಲೇಸ್ ಅಂತ ರೀ.
ನನಗೆ ಹೇಳ್ದೆ ಬೆಳಿಗ್ಗೆ ಅದು ಯಾವುದು ಅಂತ ಅಂದ್ರೆ
ಇಲ್ಲಿಂದ 10 ನಿಮಿಷ ಅಂದೆ, 10 ನಿಮಿಷ ನಡ್ಕೊಂಡು ಬರ್ತಾ ಇದ್ದೀವಿ.
ಓ, ಗೊತ್ತಾಯ್ತು, CTR.
CTR. ಬೆಳಿಗ್ಗೆ ಥರ ನಮ್ಮ ಅಮ್ಮಂಗೆ ಹೇಳಿದ್ದೀನಿ ಗೈಸ್ ಎಲ್ಲಿಗೆ ಅಂತ ಅಂದ್ಬಿಟ್ಟು. ಅಂದ್ರೆ ಕೇಳಿದೆ ಈ ಥರ ಹೋಗಿದ್ದೀರಾ ಅಲ್ಲಿಗೆ ಅಂತ ಅಂದ್ಬಿಟ್ಟು, ಅವ್ರು ಇಲ್ಲ ಅಂತ ಅಂದರು. ಸೊ ನಮ್ಮ ಅಪ್ಪನೂ ಹೋಗಿರಲ್ಲ. ನಾನು ಕರ್ಕೊಂಡು ಹೋಗ್ತಿರೋದು ಇವಾಗ ವಿದ್ಯಾರ್ಥಿ ಭವನ್ಗೆ.
ಯಾವುದೊಂದು ಭವನು
ನೀವು ವಿದ್ಯಾರ್ಥಿ ಭವನ್ ಹೋಗಿದ್ದೀರಾ?
ಇಲ್ಲಪ್ಪ, ಮೆಟ್ರೋಗೆ ಹೋಗಿಲ್ಲ ಅಂದ್ರೆ ಇದು ವಿದ್ಯಾರ್ಥಿ ಭವನ್ ಇಲ್ಲಿ.
ಅಲ್ಲಿ ದೋಸೆ ತಿನ್ ಗೈಸ್, ನಮ್ಮ ಅಪ್ಪ ಅಮ್ಮ ಏನೂ ನೋಡಿಲ್ಲ ಗೈಸ್.
ನಾವೆಲ್ಲೂ ಆಕ್ಚುಲ್ ಆಗಿ ನಾವು ಎಲ್ಲೂ ಆಚೆನೆ ಓಡಾಡಿಲ್ಲ ಜಾಸ್ತಿ. ಎಷ್ಟು ಒಂದು 5 ಇಯರ್ಸ್ ಏನೋ ನನಗೆ ಬೆಂಗಳೂರಿಗೆ ಬಂದಾಗ ಮಲ್ಲೇಶ್ವರಮ್ಮನಿಂದ. ಇನ್ನೂ ಅದೇನೋ ಲಾಲ್ ಬಾಗು ಕಬ್ಬನ್ ಪಾರ್ಕ್ ಅಂತಾರಲ್ಲ, ಅದನ್ನ ನೋಡಿಲ್ಲ ನಾವು.
ಅದ ಲಾಲ್ ಬಾಬು ಕಬ್ಬನ್ ಪಕ್ಕೆ ನೋಡಿಲ್ಲ.
ಇಷ್ಟು ವರ್ಷ ಆಯ್ತು ನಾನು ಬಂದು.
ಹೌದಾ?
ಎಷ್ಟು ನನಗಿವಾಗ 46 ವರ್ಷ ನಡೀತಾ ಐತೆ. 46 ವರ್ಷದಿಂದ ನಾನು ಬೆಂಗಳೂರನ್ನ ಸರಿ ನೋಡಿಲ್ಲ. ಪಾರ್ಕು ಅಂತೆ ಅವಂತೆ ಇವಂತೆ.
ಈ ಕಡೆ ಬನ್ನಿ.
ನಮ್ಮ ಯಜಮಾನ್ರು ಎಲ್ಲೂ ಕರ್ಕೊಂಡು ಹೋಗಲ್ಲ. ನನ್ನ ಮಗ ಈಗ ಎಲ್ಲ ಕರ್ಕೊಂಡು ಹೋಗ್ತಾನೆ, ಅದು ಖುಷಿ.
ಏನು ಭಾಳ ಖುಷಿ ಪಡಿಸ್ತಾನಪ್ಪ ಮಾತ್ರ.
ವಿದ್ಯಾರ್ಥಿ ಭವನ್ ಅಂತ ಅದೊಂದು ದೋಸೆ ಸ್ಪಾಟು ಬೆಂಗಳೂರಲ್ಲಿ ಅವಾಗಿಂದನೂ ಇದೆ ಆಯ್ತಾ.
ಹೌದಾ? ಹ್ಞೂ
ಎಲ್ರಿಗೂ ಇಷ್ಟ ಆಗೋಂಥ ದೋಸೆ, ಕಾಫಿ ಎಲ್ಲ ಸಿಗುತ್ತೆ ಅಲ್ಲಿ. ಸೊ ಅಲ್ಲಿ ಬನ್ನಿ. ನಾವು ಅದೇ ಪಪ್ಪ ನಾನು ಎಲ್ಲ ಹೋಗಿದ್ವಲ್ಲ ಮಮ್ಮಿ, ನೀನು ಬಂದಿಲ್ವಲ್ಲ ಇದು ವಿದ್ಯಾರ್ಥಿ ಭವನ್ಗೆ ಅವತ್ತು ದೋಸೆ ತೊಗೊಂಬ, ನೀನು ವೆಯ್ಟ್ ಮಾಡ್ತಿದ್ದಲ್ಲ ದೋಸೆ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು.
ಹ್ಞೂ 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 ಅಲ್ಲಿಗ
ಇಲ್ಲಿ ತಂದಿದ್ಯಾ?
ಗೈಸ್, ನಂಗೆ ಗೊತ್ತಿರೋ ನಾವು ಇವತ್ತು ಹೋಗಲ್ಲ, ಇಷ್ಟು ರಶ್ಶು.
ವಿದ್ಯಾರ್ಥಿ ಭವನ್ ಇಲ್ಲ, ಇಷ್ಟು ಬೀಡಿದೆ.
ಎಷ್ಟು ರಶ್ ಇದೆ ನೋಡು.
ಹಾ, ಹಳೇ ಕಾಲದ್ದು.
ಹಳೆ ಕಾಲದ 1943ರಿಂದ ಶುರುವಾಗಿರೋದು.
47ರಲ್ಲಿ ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆ.
43.
43.
ಅದೇ.
ಸ್ವತಂತ್ರಕ್ಕಿಂತ ಮುಂಚೆ.
ಈ ರಶ್ ಅಲ್ಲಿ ಅದು ಎಷ್ಟು ಅವರ್ ತಗೊಳುತ್ತೆ ನೋಡೋಣ.
ಟಿಕೆಟ್ ತಗೋ, ಟಿಕೆಟ್.
ಗೈಸ್, ಇಷ್ಟೊಂದು ರಶ್ಶು. ಟೋಕನ್ ಕೊಟ್ಟಿದ್ದಾರೆ ಗೈಸ್. L31 ನಮ್ದು, ಇವಾಗ L4 ಏನೋ. ನಮ್ಮ ಅಪ್ಪ ಅಮ್ಮ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ನಾನು ಇಲ್ಲಿ ವೆಯ್ಟ್ ಮಾಡಿದ್ದೀನಿ ಕ್ಯೂ ಅಲ್ಲಿ. ಗೈಸ್, ಕೈಗೆ ಫೆವಿಕ್ವಿಕ್ ಹಾಕೊಂಡು ನೋಡಿ, ಕೈಯೆಲ್ಲ ಇದಾಗ್ಬಿಡೋದು. White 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 white. So ಬನ್ನಿ ಕಾಯೋಣ, ಕಾದಿ ಒಳಗಡೆ ಹೋಗಿ ಏನೇನು ಆರ್ಡರ್ ಮಾಡ್ತೀವಿ ಎಲ್ಲ ತೋರಿಸ್ತೀವಿ. ಈ ರಶಲ್ಲಿ ಟೋಕನ್ ತೊಗೊಂಡು ನಾನು ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಬಟ್ ನಮ್ಮ ಅಪ್ಪ ಅಮ್ಮನ್ನ ಅಲ್ಲಿ ಕೂರಿಸಿದ್ದೆ. ನನ್ನನ್ನು ನೋಡಿದಾಗ ಅವ್ರ ಮುಖದಲ್ಲಿರೋ ಆ ಸ್ಮೈಲು, ಆಹಾ, ಒನ್ ಇನ್ ಎ ಮಿಲಿಯನ್. ನೋಡಿ, ನಂಗಂತೂ ಸಖತ್ ಖುಷಿ ಆಯಿತು. ಮುಂದಕ್ಕೆ ಏನಾಗುತ್ತೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಪಾಪ ನೋಟ್ ಮಾಡ್ಕೊಂತಿದ್ದಾರೆ ಯಾರು ಹೋದ್ರು L1 L2 ಹಂಗೆ. ಈ ವಯಸ್ಸಲ್ಲಿ ನೋಡಿ, ವಾಯ್ಸ್ ನೋಡಿ.
ಅಷ್ಟೇನಾ?
ಇವಾಗ ಅದ್ರಲ್ಲಿ ಇದ್ರಲ್ಲಿ ನೋಟ್ ಮಾಡ್ಕೊಂತಾರೆ.
ಐದಿಲ್ಲ, ನಾಲ್ಕು. L27 ಹೋಗ್ಬೇಕು. ಏನಿದ್ದೀರಾ? 27 ಎಲ್ಲ 27 M ಅಲ್ಲ L. ಓಹೋ, ನಾನು ಅದೇ ಸ್ಕೂಲಲ್ಲಿ ಹೆಡ್ ಮಾಸ್ಟ್ರು.
ಸಾಕಾಗ ಮಾತಾಡ್ತಾರೆ ಗೈಸ್.
ಮಾತಾಡ್ತಾರೆ, ಸೂಪರ್ ಮಾತಾಡ್ತಾರಪ್ಪ. ವಿದ್ಯಾರ್ಥಿಗಳ ಭವನಿಗೆ ಒಳ್ಳೆ ಸೂಪರ್ ಬಂದಿದ್ದೀನಿ, ಒಳ್ಳೆ ವಿದ್ಯಾರ್ಥಿ.
ಎಷ್ಟು ವಯಸ್ಸ, ಈ ವಯಸ್ಸಲ್ಲೂ ಹೆಂಗ್ ಮಾಡ್ತಾವ್ರೆ.
ನೋಡಿ ಎಷ್ಟು ಕಷ್ಟಪಡ್ತಾವ್ರೆ.
ಗೈಸ್, L30 ಆಗಿದೆ, ಇನ್ನೊಂದು L31 ನಮ್ದೆ.
L33.
31 31 ಹೇಳಿಲ್ಲ. ಹಾ ಹೌದಾ, ಸರಿ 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 ಸರಿ. ಸೀಟ್ ಕೆಪಾಸಿಟಿ L33 ಹೋಗ್ಬಿಟ್ರು, ನಾನು 31 ಇನ್ನೂ ಹೋಗಿಲ್ಲ. ಫೈನಲಿ L31. ಬನ್ನಿ ಬನ್ನಿ ಬನ್ನಿ. ಅದು ವಿದ್ಯಾರ್ಥಿ ಭವನ್.
ವಿದ್ಯಾರ್ಥಿ ಭವನ.
ಏನ್ ತಿಂತ್ಯಾ ನೋಡ್ದ? ಅರ್ಧ ಗಂಟೆ ವೆಯ್ಟ್ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಆ ಖುಷಿನೇ ಚೆನ್ನಾಗಿರುತ್ತೆ.
ಹೌದಾ? ನಾವ್ ಯಾವತ್ತೂ ತಿಂದಿಲ್ಲ, ಇಲ್ಲಿ ಬಂದು ಇಲ್ವಲ್ಲ, ಅದಕ್ಕೆ ಇಷ್ಟು ಹಳೆ ಹೋಟ್ಲು ಕರ್ಕೊ ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ನೀನ್ ತಿನ್ನೋದಲ್ಲ, ಈ ಹಳೆ ಹೋಟ್ಲಿಗೆ ವರ್ಷದ್ದು ನಾವು ನೋಡೇ ಇರಲ್ಲ, ನಾವು ಹುಟ್ಟೇ ಇರಲ್ಲ.
ನಿನ್ಗಿಂತ ಜಾಸ್ತಿ ವಯಸ್ಸಾಗಿದೆ ಹೋಟ್ಲಿಗೆ.
ಹೌದು, ನಮ್ಗೇನು 89 ವರ್ಷ ಆಗೈತಾ? ನಮ್ಗೆ 46.
ಗೈಸ್, ಈ ಹೋಟ್ಲಿಗೆ ನಮ್ಮ ಅಪ್ಪ ಅಮ್ಮಗಿಂತ ಜಾಸ್ತಿ ವಯಸ್ಸಾಗಿದೆ. ಆವಾಗಿಂದನೂ ಈ ಹೋಟ್ಲ್ ಇದೆ ಇಲ್ಲಿ. ಸೊ ಅವ್ರಿಗೆ ಈ ಹೋಟ್ಲ್ ಕರ್ಕೊಂಡ್ ಬಂದಿರೋದು ತುಂಬಾ ಖುಷಿಯಾಗಿರೋ ವಿಷಯ.
ಹೌದು, ಇದು ತುಂಬ ಅಂತ ಮಾತು.
ಇವ್ರ ಅಪ್ಪ ಅಮ್ಮನ ಏಜು.
ಬಟ್ ಆಗಿಂದ ಈ ಬಸವನಗುಡಿಲಿ ಇದೆ ಅಂತಂದ್ರೆ. ಸೊ ಇವಾಗ ಬನ್ನಿ, ದೋಸೆ ಅದು ಇದು ಆರ್ಡರ್ ಮಾಡೋಣ. ಆರ್ಡರ್ ಮಾಡಿ ಏನೇನು ಬರುತ್ತೆ ತೋರಿಸ್ತೀನಿ. ಚೆನ್ನಾಗಿ ತಿನ್ನೋಣ, ಹೊರಗಡೆ ಹೋಗಿ ಸುತ್ತಾಡೋಣ.
ನಾನು ಗುರುರಾಯರು ತೋರಿಸು.
ಏನೇನಿದೆ ಸರ್?
ಮಸಾಲೆ ದೋಸೆ, ಖಾರ ಬಾತು, ಕೇಸರಿ ಬಾತು, ರವೆ ವಡೆ.
ಅಷ್ಟೇನಾ?
ಇಷ್ಟು ಬೆಳಗ್ಗೆ ಸಾಕಾಗಲ್ವಾ? ಟಾರ್ಚ್ ಬೇರೆ ಬೇಕಾ?
ಆಗಲ್ಲ ಇದು ಬೇರೆ ಆಟೋಮೆಟಿಕ್.
ಅದು ಆಟೋಮೆಟಿಕ್.
ಆಟೋಮೆಟಿಕ್ಕಾ?
ಹಾಂ, ದೋಸೆ ದೋಸೆನಾ? ಬೇರೆ ಏನಿದೆ?
ಅಷ್ಟೇ, ನಾಲ್ಕೇ ಐಟಮ್: ಮಸಾಲೆ ದೋಸೆ, ಖಾರ ಬಾತು, ಕೇಸರಿ ಬಾತು, ರವೆ ವಡೆ, ಪ್ಲೈನ್ ದೋಸೆ, 5 ಐಟಮ್.
ಅಷ್ಟೇ. ರವಾ ವಡೆ. ನಮಗೆ 3 ಮಸಾಲೆ ದೋಸೆ, ಒಂದು ಉಪ್ಪಿಟ್ಟು, ಒಂದು ಕೇಸರಿ ಬಾತು, 3 ರವಾ ವಡ. ಕಾಫಿ ಆಮೇಲೆ ಹೇಳ್ತೀನಿ.
ಆಯ್ತು.
ಸಾಕ್ತಾನೆ ಅಷ್ಟೇ ಅದು, ಇನ್ನೇನಿಲ್ಲ.
ಮೂರು ರವೆ ವಡೆ, ಇದು ಚೌ ಚೌ ಬಾತ್, ಚಟ್ನಿ.
ಆಯ್ತಣ್ಣ, Thanks ಅಣ್ಣ. ದೋಸೆ
ಇವ್ರು ಬಂದು ರವಾ ವಡೆ ಹೇಳಿ.
ದೋಸೆ ಬರುತ್ತೆ. ಒಂದು ರವೆ ವಡೆ, ಹಾಂ, ರವೆ ವಡೆ.
ಆ ತಗೊಳ್ತೀರಿ ವಾಪಸ್ಸು.
ಗೈಸ್, ಸೊ ರವಾ ವಡೆ ಬಂದಿದೆ, ಉಪ್ಪಿಟ್ಟು ಕೇಸರಿ ಬಾತ್ ಬಂದಿದೆ. ಸೊ ಫಸ್ಟ್ ಇದನ್ನ ತಿನ್ನೋಣ, ನೆಕ್ಸ್ಟ್ ದೋಸೆ ಬರುತ್ತೆ, ಅದನ್ನ ತಿನ್ನೋಣ.
Yes.
Yes.
ಇದು ರೋಸ್ಟ್ ಮಸಾಲೆ.
Guys, finally masala dosa. ಅಣ್ಣ thank you.
Okay, welcome sir.
ಇದಕ್ಕೋಸ್ಕರ ನಾ ಆಗಿಂದ ವೇಟ್ ಮಾಡ್ತಿದ್ದೆ.
ಚಟ್ನಿ.
ಚಟ್ನಿ ಇಲ್ಲೇ ಇದೆ.
ನೀನಾಕ.
ಓಕೆ ಬನ್ನಿ, ಹಾಕೊಂಡು ತಿನ್ನೋಣ, ನೋಡೋಣ ಹೆಂಗಿರುತ್ತೆ. ತೊಳಿ, ನೀವು ಹಾಕೊಳ್ಳಿ, ಒಂಚೂರು ಚೂರು ಹಾಕೊಳ್ಳಿ.
Talented guys. ಸಾಕು ಸಾಕು.
Free coffee.
Coffee. Thank you. ನಿಮ್ಮ ಹೆಸರು?
Lingaraja.
Lingaraja. Thank you. The most favourite thing ನಾನು ಇಲ್ಲಿ ಬಂದು ದೋಸೆ ತಿಂದಿದ್ದೆಲ್ಲ ಓಕೆ, ಅದೆಲ್ಲ ಇಷ್ಟ, ಬಟ್ ಕಾಫಿ.
Very nice guys. So ನೀವು ಬಂದು ಒಂದ್ಸರಿ ಟ್ರೈ ಮಾಡಬೇಕು ಅಂತ ಕೇಳ್ಕೊತಾ ಇದೀನಿ. ಸೊ ದಯವಿಟ್ಟು ಬನ್ನಿ, ಟ್ರೈ ಮಾಡಿ. ಹಾಗೆ ಜಸ್ಟು ಮನೆಗೆ ಬಂದ್ವಿ. I mean ಮನೆಗೆ ಬಂದು ಸ್ವಲ್ಪ ಹೊತ್ತಾಯಿತು, ಎಲ್ಲ ಫ್ರೆಶ್ ಅಪ್ ಆದ್ವಿ. ನಾನು ಬ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ನಮ್ಮಮ್ಮ ಅಡುಗೆ ಮಾಡಿ ಲೈಕ್ ನನ್ನ ತಮ್ಮದಿಲ್ಲ ಮನೇಲೇ ಇದ್ದಲ್ಲ, ಅವ್ರಿಗೆ ಊಟಕ್ಕೆ ಕೊಟ್ಟರು. ಸೊ ಸೂಪರ್ ಆಗಿತ್ತು ಇವತ್ತು ಸಂಡೇ. ತುಂಬ ದಿವಸ ಆದಮೇಲೆ ನಮ್ಮ ಅಪ್ಪ ಅಮ್ಮ ಜೊತೆ ಆಚೆ ಹೋಗಿದ್ದು. ಸೊ ಇದೇ ಥರ ಶಾಪಿಂಗ್ ಬ್ಲಾಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಮ್ಮ ಅಪ್ಪ ಅಮ್ಮನ ಕೇಳೋಣ ಬನ್ನಿ, ಹೆಂಗಿತ್ತು ಏನು ಅಂತ ಅಂದ್ಬಿಟ್ಟು. ಫಸ್ಟು ನಮ್ಮ ಅಪ್ಪನ ಕೇಳೋಣ, ಹೆಂಗಿತ್ತು ಇವತ್ತಿನ ದಿನ, ಲೈಕ್ ಅಲ್ಲೆಲ್ಲ ಹೋಗಿದ್ದು ಏನೇನಾಯಿತು, ಎಷ್ಟು ಖುಷಿ ಪಟ್ಟರು, ಫಸ್ಟ್ ಟೈಮ್ ಮೆಟ್ರೋಲ್ ಹೋಗಿದ್ದು, ಜೀನ್ಸ್ ಪ್ಯಾಂಟ್ ಹಾಕಿದ್ದು ಅಂತೆಲ್ಲ ಕೇಳೋಣ ಬನ್ನಿ. ಹಾಂ, ಹೇಳಿ ಹೇಳಿ.
ಜೀನ್ಸ್ ಪ್ಯಾಂಟು ಇದರಲ್ಲಿ ಆಶ್ಚರ್ಯ ಏನಪ್ಪ ಅಂದರೆ, ನಾನು ಜೀನ್ಸ್ ಪ್ಯಾಂಟ್ ಜೀವನದಲ್ಲಿ ಯಾವತ್ತೂ ಹಾಕಿರಲಿಲ್ಲ. ಒಂದು ಇವ್ರ ಹಿಂಸೆಗೆ ಹಾಕಿದೆ, ಚೆನ್ನಾಗೈತೆ ಅಂತ ಖುಷಿಪಟ್ಟರು. ಅವ್ರ ಖುಷಿನೇ ನಮ್ಮ ಸಂತೋಷ.
ನಿಮ್ಗೆ ಖುಷಿ ಆಯ್ತಾನೆ?
ನನಗೂ ಖುಷಿ ಆಯಿತು. ಅಂದರೆ ನೀವು ಖುಷಿ ಪಟ್ಟರೆ ನಮ್ಗೆ ಹಾಕೋ ವಯಸ್ಸಲ್ಲಿ ಹಾಕಬೇಕಾಯ್ತು, ಹಾಕಲಿಲ್ಲ. ಈಗ ಹಾಕಿ ಖುಷಿ ಪಡಬೇಕಾದ್ದೆ ಆಯಿತಾ.
ನಮ್ಮ ಖುಷಿಯಪ್ಪ.
ಅದಕ್ಕೆ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮೆಟ್ರೋ ಓಪನ್ ಆಗಿ ಎಷ್ಟು ವರ್ಷ ಆಯಿತು ಅದು ನನಗೆ ಗೊತ್ತಿಲ್ಲ. ಇಷ್ಟು ವರ್ಷಕ್ಕೂ ಇವತ್ತೇ ಈ ಸಂಡೇ ಸ್ಪೆಷಲ್ ಡೇಲಿ ಮೆಟ್ರೋ ಹೋಗಿ ಒಳ್ಳೆ ಸೂಪರ್ ಸಂಡೇ ಇವತ್ತು ನನ್ನ ಅನಿಸಿಕೆ ಪ್ರಕಾರ. ಬೆಳಗ್ಗೆ ಆಯಿತು ಅಂದರೆ ಅದೇ ಜಿಂಜಾಟ, ಹೊಡೆದಾಟ ಬಡ್ದಾಟ ಈ ಸಂಸಾರದೆಲ್ಲ ನೋಡಿ ಬಿಟ್ಟು ಸೈಡಿಗೆ ಇಟ್ಟು ಇವತ್ತು ಅವನಿಗೋಸ್ಕರ ಫ್ರೀ ಮಾಡ್ಕೊಂಡು ಹೋಗಿ ನೋಡ್ಕೊಂಡು ಇಲ್ಲೊಬ್ಬರು ಥರ ಆಡಾಡ್ತಾವ್ರೆ. ಅವ್ರು ಚಿಕ್ಕ ಮಗನಿಗೂ ಅವ್ರು ಕರ್ಕೊಂಡು ಹೋಗಲಿಲ್ಲ ಅವನ್ನಂತ ಬೇಜಾರು ಅವನಿಗೆ. ಅವನು ಕರೆದ, ಅವನು ಬರಲ್ಲ ಅಂದ.
ಬರಲ್ಲ ಅಂದ.
ಅದಕ್ಕೆ ಒಟ್ಟಿನಲ್ಲಿ ಏನಪ್ಪ ಅಂದರೆ ಸೂಪರ್ ಖುಷಿ ಆಯ್ತು ಇವತ್ತು. ಎಲ್ಲದಕ್ಕೂ ಯಾವ ಇಲ್ಲಿ ಒಂದು ಅಷ್ಟು ಖುಷಿ ಕರ್ಕೊಂಡೋದ, ಖುಷಿ ಕರ್ಕೊಬಂದ, ನನಗೂ ಭಾಳ ಖುಷಿ ಆಯಿತು. ಇದೇ ಥರ ಖುಷಿ ಅವನ ಮನ್ಸಿಗೂ ನೀವು ಕೊಡಬೇಕು ಅಂತ ನನ್ನ ಕಡೆಯಿಂದ ಒಂದು ಸಣ್ಣದೊಂದು ಪ್ರಾರ್ಥನೆ, ಒಂದು ವಿನಂತಿ.
Thank you,
ನಮಸ್ಕಾರ, good night, all the best.
thank you, thank you, thank you. So ಇವಾಗ ನಮ್ಮಮ್ಮ ಹತ್ರ ಕೇಳೋಣ ಬನ್ನಿ, ಅವ್ರಿಗೆ ಹೆಂಗೆ ಫೀಲ್ ಆಯಿತು, ಹೆಂಗೆ ಅನಿಸ್ತು ಅಂತ ಅಂದ್ಬಿಟ್ಟು. ಮಮ್ಮಿ,
ನನಗೆ ತುಂಬ ಇಷ್ಟ ಆಯಿತು. ಅದೇ ನಿಮ್ಮ ಡ್ಯಾಡಿ ಹೇಳ್ದಂಗೆ ನಾನು ಅಷ್ಟೇ ಬೆಂಗಳೂರಲ್ಲೇ ಎಲ್ಲ ಬೆಳೆದು ಹುಟ್ಟಿ ಎಲ್ಲ ಮಾಡಿ ಮೆಟ್ರೋ ನೋಡೇ ಇರಲಿಲ್ಲ ನಾನು ಎಷ್ಟು ವರ್ಷ ಆದ್ರೂ. ಮೆಟ್ರೋ ಹೆಂಗೆ ಹೋಗೋದು ಮೇಲೆ, ಅದೇ ಸುಮ್ಮನೆ ಹೋಗುವಾಗ ಬಸ್ಸಲ್ಲಿ ನೋಡಿದ್ದಷ್ಟೇ ಮೇಲಿಂದ, ಅಲ್ಲಂತೂ ಹತ್ರಕ್ಕೂ ಹೋಗು ಇರಲಿಲ್ಲ ಬಿಡು. ಅದಂತೂ ತುಂಬ ಖುಷಿ ಆಯಿತು ಇವತ್ತಂತೂ. ನಂಗೆ ತುಂಬ ಹ್ಯಾಪಿ. ಮೆಟ್ರೋಲಿ ಹೋಗಿದ್ದೆ ದೊಡ್ಡ ಹ್ಯಾಪಿ ನನಗೆ ಇವತ್ತು, ನಿಜವಾಗಿ ಚೆನ್ನಾಗಿತ್ತು.
ಒಟ್ಟು ಸೂಪರಾಗಿತ್ತು ಇವತ್ತು ನಮ್ಮ ಮೆಟ್ರೋ.
ಅದು ಅಲ್ಲದೆ ಎಷ್ಟು 80-90 ವರ್ಷದ ಹಿಂದಿಂದು ಹೋಟೆಲ್.
ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದನೂ ಈ ಹೋಟ್ಲಿದೆ ಅಲ್ಲಿ, 43 ಬಸವನಗುಡಿಲಿ.
ಚೆನ್ನೆ 1943
ಅದಂತೂ ಆಶ್ಚರ್ಯ ಓದೋದು.
ಅಂದರೆ ಇದು ಆಶ್ಚರ್ಯ ಪಡೋಂಥ ಹೋಟ್ಲೇ ಇದು.
ಹೌದಿದು.
ಏನೇ ಆಗಲಿ, ಕಾಫಿ ಆಗಲಿ, ಟೀ ಆಗಲಿ, ಸೂಪರ್. ಉಪ್ಪಿಟ್ಟು ಕೇಸರಿ ಭಾತ್ ಅಂತೂ ಸೂಪರಾಗಿತ್ತು.
ನಮ್ಮಮ್ಮನ ರಿಯಾಕ್ಷನ್ ನೋಡಿ.
ಆ ಮಸಾಲೆ ದೋಸೆ ಅಂತೂ ಸಖತ್ತಾಗಿತ್ತು ಮಾತ್ರ.
ಹೇಳು ಮಮ್ಮಿ.
ಅದಂತೂ ಚೆನ್ನಾಗಿತ್ತು ಅಷ್ಟೆ.
ಏನದು ಚೆನ್ನಾಗಿತ್ತು?
ನಂಗೆ ಮೆಟ್ರೋಲ್ ಹೋಗಿದ್ದು, ನಿನ್ನ ಜೊತೇಲಿ ಬಂದಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು, ಮತ್ತು ವಿದ್ಯಾರ್ಥಿ ಭವನ್ಗೆ ಹೋಗಿ ದೋಸೆ ತಿಂದು, ಕಾಫಿ ಎಲ್ಲ ಕುಡಿದು, ಕೇಸರಿ ಬಾತ್ ತಿಂದು ಎಲ್ಲ ಮಾಡಿ ತುಂಬ ಖುಷಿ ಆಯಿತು.
Okay, thank you, thank you so much for that. So ಇದೇ ಥರ ನೆಕ್ಸ್ಟು ನಿಮ್ಮನ್ನ ಪಬ್ಬು ಕರ್ಕೊಂಡು ಹೋಗ್ಬೇಕು ಅಂತ.
ಬೇಡ ಬೇಡಪ್ಪ, ನಾವು ಅದನ್ನು ನಮಗೆ ಯಾವ್ದು ಬೇಕೋ ಸೂಟ್ ಆಗುತ್ತೋ ಅದಕ್ಕೆ ಮಾತ್ರ ನಾವು ಬರೋದು.
ಇಲ್ಲ, ಒಂದ್ಸರಿ ನೀವು ಅದನ್ನೆಲ್ಲ ನೋಡಬೇಕು.
ಇಲ್ಲ ಇಲ್ಲ, ಬೇಡ ಬೇಡ.
ನೋಡೋಣ.
ಹಾಂ, ನೋಡ್ಬೇಕಮ್ಮ, ನಡಿ.
ಯಾವುದು
ಬೇಡ ಬೇಡ.
ಪಬ್ಬು.
ಪಬ್ಬು? ಹಲೋ, ಯಾವ ಪಬ್ಬು ಬೇಡಪ್ಪ, ನಮ್ದೇನು ದೊಡ್ಡ ಪಬ್ಬು.
ಗೈಸ್, ಇವ್ರು ಬಿಡಿ, ನಿಮ್ಗೇನಾದರೂ ಒಂದು ನಿಮಿಷ ಕೇಳಿ,
ಸೊ ಅತಿ ಓವರು, ಅತಿ ಓವರಾಗಿ ಮಾಡಿದ್ರೆ ನೀವು ಬೇಕಾದ್ರೆ ಹೇಳಿ ಬುದ್ಧಿ ಕಲಿಸಿ.
ಒಂದು ನಿಮಿಷ ಕೇಳಿ
ಯಾವ ವಯಸ್ಸಿಗೆ ಏನು ನೋಡಬೇಕು ಅದು ನೋಡಬೇಕು.
ಗೈಸ್,
ಆ ಪಬ್ಬು ಗಿಬ್ಬು ವಯಸ್ಸಲ್ಲ.
ಒಂದು ನಿಮಿಷ ಕೇಳಿ ಗೈಸ್. ಇವಾಗ ಇವ್ರಿಗೆ ಪಬ್ಗೆ ಹೋಗೋಕೆ ಇಷ್ಟ ಇಲ್ಲ, ಓಕೆ. ಸೊ ನಾನು ಇವ್ರಿಗೆ ಒಂದು ಸಲ ಲೈಫಲ್ಲಿ ಪಬ್ ತೋರಿಸ್ಬೇಕಂತ ಆಸೆ. ಸೊ ಇವ್ರಿಗೆ ಆ ಥರ ಏನಾದರೂ ಹೋಗಬೇಕು ಅಂತ ಕರ್ಕೊಂಡೋಗಿ ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನನಗೊಂದು 100 ಕಮೆಂಟ್ ಬಂದರೆ ಓಕೆ ಕರ್ಕೊಂಡೋಗಿ ಅಂತ ಕರ್ಕೊಂಡು ಹೋಗ್ತೀನಿ, ಅಂದರೆ ಕರ್ಕೊಂಡು ಹೋಗಲ್ಲ. Okay, ready? So ಈ ವ್ಲಾಗ್ನ ಇಲ್ಲಿಗೆ,
ಏನೋ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾವನೆ, ಅದಕ್ಕೋಸ್ಕರ ನಮ್ಮ ಕಡೆಯಿಂದ ರಿಕ್ವೆಸ್ಟು, ಕೋಟಿ ಕೊಡಿ ಲಕ್ಷ ಕೊಡಿ ಅಂತ ಕೇಳ್ತೇ ಇಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ, ಒಂದು ಆಶೀರ್ವಾದ, ಅವ್ನು ನಡೆಯೋಕ್ಕೊಂದು ದಾರಿ, ಅದೊಂದು ಹೆಲ್ಪ್ ಮಾಡಿಕೊಡಿ ಸಾಕು ಅಷ್ಟೆ.
ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Surya Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪ ಇವನಿಲ್ಲ ಕೂತವನು, ಒಂದು ಫೋನ್ ಹಿಡ್ಕೊಳ್ಳೋಣ, ಆಗಿಂದ ವೀಡಿಯೋ ಮಾಡ್ತವನೆ, ಏನಿಲ್ಲ ಕೈ ನೋವು ಬರ್ತೈತೆ ನನಗೆ.
ಅದಕ್ಕೆ ನಾನೇನು ಮಾಡೋದು?
ಈ ಥರದವರೆಲ್ಲ ಇರಲೇಬಾರ್ದು ಗೈಸ್, ತಮ್ಮಂದಿರು ಥೂ ವೇಸ್ಟ್ ಮಾಡಿ.
ಹಲೋ, ಒಳ್ಳೆ ಬಾಡಿ, ನೀನು ಮಾಡಬೇಕಾದ್ರೆ ನೀನು ಕಷ್ಟಪಡ್ತೀರೋ, ನೀನು ನೀಡ್ಕೋಬೇಕು.
ಇರಲೇಬಾರ್ದು ಅಂತೆಲ್ಲ ಮಾತಾಡ್ತೀಯ?
ಹ್ಞೂ, ಗಾನ್ಸಲ್ಲಿ
ಹೌದು,
ಹ್ಞೂ.
ಹಾಂ,
ತಿಕ್ಕಾಗನ್ಸದೆ,
ಏನೇನ ಏನು ನಂಗೆ
ಗಾನ್ಸಲ್ಲಿ ತಿಕ್ಕಾಗನ್ಸದೆ ನನಗೆ ಅಂದೆ.
ಗೈಸ್ ನೋಡಿ, ಈ ಥರ ಕೆಟ್ಟ ಮಾತು ಬೈತವನೆ, ನಮ್ಮಮ್ಮ ಹಿಂಗೆ ನಗ್ತವ್ರೆ, ಇದು ಸರಿನಾ?
ಏಯ್
ಹೌದು.
ನೀನು ರೆಸ್ಪೆಕ್ಟ್ ಕೊಡ್ಬೇಕು ತಮ್ಮಗೆ.
ನಾನೇ ಮಮ್ಮಿ ಕೈಯಲ್ಲಿ ಹಿಂಗೆ ಅನ್ಕೊಂಡು ನೋವ್ತಾ ಇದೆ ನನಗೆ, ಅವ್ನು ನೋಡ್ತವನೆ ಅದನ್ನ.
ಅದು ನೀನು ಹೇಳಿದ್ರೆ ಅವ್ನು ಮಾಡ ಅಲ್ಲ, ಅವನು ನೀನು ಮಾಡು ಅಂದರೆ ಮಾಡ್ತಾನೆ, ನೀನು ಮಾಡ.
ಹಲೋ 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 ಹಲೋ, ಆಯಿತು, ಮಾಡು ಅಂದ್ರೆ ಒಳ್ಳೆ ಮಾತಲ್ಲಿ ಹೇಳಬೇಕು.
ಅಂದ್ರೆ ಇವಾಗ ನಾನು ಹಿಂಗೆ ರಕ್ತ ಎಲ್ಲ ಸುರಿತಾ ಇದ್ದಾಗ ಬನ್ನಿ ನಾನು ಕಾಪಾಡು ಅಂದ್ರೆ ಕಾಪಾಡ್ತಾನೆ, ಅಂದ್ರೆ ಅವನಾಗ ಅವನೇ ಬಂದು ಕಾಪಾಡಲ್ಲ.
ಅಯ್ಯೋ, ನಿಂಗೆ ರಕ್ತ ಸುರಿದಾಗ ನಮ್ಮ ಅಣ್ಣಂಗೇನೋ ಆಯ್ತು ಅಂತ ಬಂದು ಅವಾಗ ಮಾಡ್ತಾನೆ ಬಿಡು.
ಹಂಗೆ ಇಲ್ಲಿ ಕೈ ನೋವ್ತಿದೆ ಅಂತ ಹಿಂಗೆ ಅನ್ಕೋತ ಅದನ್ನ
ಹಾಂ,
ಈ ಕೈನ ಹಿಡ್ಕೊಂಡು,
ನೋಡೋ ಸುಮ್ಮನೆ.
ಸರಿ, ಅವನು ಗೊತ್ತಾ?
ನಾ ಕೈನ ಹಿಡ್ಕೊ.
ತುಂಬ ವೀಡಿಯೋಸ್ ಬರುತ್ತೆ guys, like different different videos, unique videos. ಎಲ್ಲರ ಥರ ನಾರ್ಮಲಾಗಿ ಮಾಡಲ್ಲ ನಾನು, ಅಂದರೆ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಅಂತ ಅನ್ಕೊತೀನಿ. ನೀವು ಎಲ್ಲರೂ ಹೇಳ್ತೀರ ಡಿಫ್ರೆಂಟಾಗಿ ಬರ್ತಿದೆ ನಿಮ್ಮ ವ್ಲಾಗ್ಸು ಅಂತೆಲ್ಲ. ಸೊ ಕೆಲವೊಂದು ಕಡೆ ಬೋರ್ ಆದರೆ ಹೇಳಿ ತಿಳಿಸಿ. ಓಕೆ, ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all, Jaya Anjaneya.
ಆಯ್ತು, ಹೋಗ್ರಲ್ಲೋ. ಸರಿ ಕಣ, ಬರ್ತೀನಿ.